Hi, hello, good morning, welcome back to our channel Namma Kutumba Kannada vlogs. So ಇವತ್ತು ಮಂಗಳವಾರ ಮಂಗಳವಾರ ಸಾಯಂಕಾಲದ ಮೇಲೆ ನಾನು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಈವ್ನಿಂಗ್ ರೊಟೀನನ್ನು ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೊಳ್ಳೆ ಮಾಹಿತಿನೂ ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಿದ್ರೆ ಬನ್ನಿ, ತಡ ಮಾಡದೆ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಪ್ರೀತಿಯ ಭಾಗ್ಯ ಕೃಷ್ಣನಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮತ್ತು ಹಾಗೇನೇ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಪ್ಪದೆ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಹಾಂ ಮಾರ್ನಿಂಗ್ ರೊಟೀನ್ ಶೇರ್ ಮಾಡಿದ್ದೆ, ಇವತ್ತು ಈವ್ನಿಂಗ್ ಪೂಜೆ ಮಾಡೋ ರೊಟೀನನ್ನು ಶೇರ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಎಂಥ ದೊಡ್ಡ ಒಂದು ಏನಂತಾರೆ ಸೂಚನೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಪೂಜೆ ಮಾಡೋಣ ಅಂತ ಹೇಳಿ ಹೂವೆಲ್ಲ ಅಲಂಕಾರ ಮಾಡಿದ್ನಾ, ಅದಾದಮೇಲೆ ಇಲ್ಲಿ ನೋಡಿ ಕಳಶದಲ್ಲಿ ಎಲೆ ಯಾವ ಮಟ್ಟಿಗೆ ಆಗಿದೆ ಅಂತ ಹೇಳಿ. ಈ ರೀತಿ ಕಳಶದಲ್ಲಿ ಎಲೆ ಕುಲ್ತೋದ್ರೆ, ಅಂದರೆ ಎಲೆ ಕೆಟ್ಟೋದ್ರೆ ಏನರ್ಥ? ಬಹಳಷ್ಟು ಜನಕ್ಕೆ ಕನ್ಫ್ಯೂಷನ್, ಅಯ್ಯೋ ಎಲೆ ಹಾಳಾಗಿದೆ, ನಮಗೇನೋ ಆಗ್ಬಿಡತ್ತೆ ಏನೋ, ಆ ಥರ ಟೆನ್ಷನ್ಸ್ಗಳು ಕೆಲವೊಬ್ಬರಿಗಿರುತ್ತೆ. ಯಾಕೆ ಕಳಶದಲ್ಲಿ ಎಲೆ ಹಾಳಾಗುತ್ತೆ, ಯಾವ ಕಾರಣಕ್ಕೆ, ಇದು ಏನನ್ನು ಸೂಚಿಸುತ್ತೆ ಅನ್ನೋದನ್ನು ಇವತ್ತು ನಾನು ಸಿಂಪಲ್ಲಾಗಿ ನಿಮ್ಮೆಲ್ಲರಿಗೂ ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಎಲೆ ಕಳಶದಲ್ಲಿ, ಕಳಶ ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ? ಸೊ ಕಳಶದಲ್ಲಿ ತೆಂಗಿನಕಾಯಿ ಆಗಿರಬಹುದು, ಎಲೆ ಆಗಿರ್ಬೋದು, ಹಾಳಾದರೆ ಏನಾದ್ರ ಅರ್ಥ ಅಂತ ಅಂದರೆ, ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ, ನರದೃಷ್ಟಿ. ಅಂದರೆ ಇವಾಗ ನೀವು ಚೆನ್ನಾಗಿರ್ತೀರ, ನಿಮಗೆ ಆಗದೆ ಇರೋ ಅಂಥವ್ರು ನಿಮ್ಮ ಮೇಲೆ ಕಣ್ದೃಷ್ಟಿ ಆಗಿರುತ್ತೆ ಗೊತ್ತಾ, ನಿಮಗೆ ಏನೂ ಆಗಿರೋದಿಲ್ಲ. ಆದರೆ ನೀವು ಪೂಜಿಸುವ ಶ್ರೀ ಮಹಾಲಕ್ಷ್ಮಿಯ ಒಂದು ಅಂಶ, ಅಂದರೆ ಒಂದು ಕೂದಲಿಗೆ ನಿಮ್ಮ ಮೇಲೆ ಯಾರು ಕೆಟ್ಟ ದೃಷ್ಟಿ ಹಾಕಿರ್ತಾರಲ್ಲ, ಅದು ಕಳಶಕ್ಕೆ ಪರಿಣಾಮ ಬೀರುತ್ತೆ. ಬೇಕಂದರೆ ನೀವು ಅಬ್ಸರ್ವ್ ಮಾಡಿ, ಕಳಶದಲ್ಲಿ ಇಟ್ಟಿರೋ ಹೂವು ದಿಢೀರಂತ ಬಾಡೋಗುತ್ತೆ. ಅಂದರೆ ನಿಮಗೇನೂ ತೊಂದರೆ ಆಗೋದಿಲ್ಲ, ಕೆಟ್ಟವರ ಕಣ್ಣು ನಿಮ್ಮ ಮೇಲೆ ಬೀಳುತ್ತೆ. ಆದರೆ ಆ ಕೆಟ್ಟ ದೃಷ್ಟಿಯನ್ನು ಶ್ರೀ ಮಹಾಲಕ್ಷ್ಮಿ ತನ್ನೊಳಗಡೆ ಯಾವುದೋ ಒಂದು ಅಂಶದಲ್ಲಿ ತಗೊಂಡು ನೋಡಿ, ಎಲೆನೇ ಇಷ್ಟು ಬಾಡೋಗಿದೆ ಅಂದರೆ ಆ ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣು ನಿಮ್ಮ ಮೇಲೆ ಬಿದ್ದಿದ್ರೆ ಕ್ವಶನ್ ಮಾರ್ಕ್ ಹಾಕ್ಕೊಳ್ಳಿ. ನಾನು ಯಾಕೆ ಪದೇ ಪದೇ ಪೂಜೆ ಮಾಡಿ ಮನೇಲಿ ಮಹಾಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಕೈಲಿ ಆದಷ್ಟು ಇಟ್ಟು ಪೂಜೆ ಮಾಡಿ ನೈವೇದ್ಯ ಇಡೋಕ್ಕಾಗಲಿಲ್ವಾ, ಒಂದು ಹೂವನ್ನಾದರೂ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದರೆ ಇದೇ ಕಾರಣಕ್ಕೆ. ಯಾರ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿಯ ವಾಸ ಇರುತ್ತೋ ಅಲ್ಲಿ ನಕಾರಾತ್ಮಕ ಶಕ್ತಿಗಳು ಒಳಗಡೆ ಬರೋಕ್ಕೆ ಭಯ ಪಡುತ್ತೆ. ಇನ್ ಕೇಸ್ ಧೈರ್ಯ ಮಾಡಿ ಒಳಗಡೆ ಬಂದ್ರೂ ಈ ರೀತಿ ಮಹಾಲಕ್ಷ್ಮಿಯ ಕಾಲಿನ ಧೂಳಿಗೆ ಸಮವಾಗಿ ನಾಶವಾಗಿ ಹೋಗುತ್ತೆ. ಅರ್ಥ ಆಗ್ತದೆಯಾ ನಾನು ಹೇಳ್ತಾ ಇರೋದು? ಈ ಕಳಶ ನಾನು ಇಟ್ಟಿದ್ದು ಲಾಸ್ಟ್ ವೀಕು. ಲಾಸ್ಟ್ ವೀಕ್ ಮತ್ತೆ ನನಗೆ ಲೈಟಾಗಿ ಹುಷಾರಿಲ್ದಂಗೆ ಆಯಿತು, ಹಾಸ್ಪಿಟಲ್ಗೆ ಹೋಗಿ ಬಂದೆ. ನೆನಪಿದೆಯಾ ನಿಮಗೆ? ವಿಡಿಯೋ ಹಾಕಿದ್ದೆ ನೋಡಿ. ಎಲೆ ಎಷ್ಟು ಬಾಡೋಗಿದೆ ಅಂದರೆ ಬಹುಶಃ ಆ ಎಲೆ ನನ್ನ ನಮ್ಮ ಮೇಲಿರುವಂತಹ ದೃಷ್ಟಿಯನ್ನು ಶ್ರೀ ಮಹಾಲಕ್ಷ್ಮಿ ತನ್ನೊಳಗಿನ ಒಂದು ಭಾಗಕ್ಕೆ ಅರ್ಪಣೆ ಮಾಡ್ಕೊಂಡಿದ್ದಾಳೆ. ಅಂದರೆ ಸ್ವಲ್ಪ ಷಟ್ಕ ಅಂತ ಹೇಳ್ತಾರಲ್ಲ, ಅದು ತೋರಿಸ್ಬೇಕು. ಸೊ ಅದಕ್ಕೋಸ್ಕರ ನಮ್ಗೆ ಚೂರೇ ಚೂರು ಒಂದು ಪರ್ಸೆಂಟ್ ನಮಗೆ ಕಾಣಿಸಿದ್ರೂ ಇನ್ನು ಮಿಕ್ಕಿದ್ದಷ್ಟು ನಮ್ಮ ಮನೆಯಲ್ಲಿ ನಾವು ಪೂಜೆ ಮಾಡ್ತಿರ್ತಕ್ಕಂತಹ ಮಹಾಲಕ್ಷ್ಮಿಯ ಕಾಲಿನ ಧೂಳಿಗೆ ಹೊಟ್ಟೋಗುತ್ತೆ. ದಯವಿಟ್ಟು ಮನೆಯಲ್ಲಿರೋರು ಹೆಣ್ಣು ಮಕ್ಕಳು ಎಕ್ಸ್ಪೆಷಲಿ, ನಿಮಗೆ ನೋವಯ್ಯೋ ನಾನು ಯಾಕೆ ಪೂಜೆ ಮಾಡಬೇಕು, ಯಾವ ದೇವ್ರು ನೋಡ್ತಾರೆ, ನಿಜವಾಗ್ಲೂ ಹಂಗೆ ಅಂದ್ಕೊಳ್ಳೋಕೆ ಹೋಗಬೇಡಿ. ನೀವು ಮಾಡ್ತಾ ಇರುವಂತಹ ಪ್ರತಿ ಪೂಜೆ, ನೀವು ಇಡ್ತಾ ಇರತಕ್ಕಂತಹ ಪ್ರತಿ ಹೂವು, ನೀವು ಹಚ್ಚುತ್ತಾ ಇರುವಂತಹ ದೀಪ, ಪ್ರತಿ ದೀಪವೂ ಸಹ ದೇವರ ಒಂದು ಪಾದದ ಹತ್ರ ಸೇರ್ತಾ ಇದೆ. ಆ ತಾಯಿ ಕಣ್ಮುಚ್ಚಿ ನಿಮ್ಮೆಲ್ಲರ ಪೂಜೆಯನ್ನು ತಗೋತಾ ಇದ್ದಾರೆ. ನಿಮಗೆ ತಡ ಆಗ್ತಾಯಿದೆ ನಿಮ್ಮ ಒಂದು ನೀವು ಕೇಳಿರೋದು ಸಿಗೋಕ್ಕೆ, ಅಥವಾ ನೀವು ಅಂದ್ಕೊಂಡಿರೋದು ನೆರವೇರೋಕ್ಕೆ ತಡ ಆಗ್ತಾಯಿದೆ ಅಂದರೆ ಏನೋ ಒಂದು ದೊಡ್ಡದೇ ಕಾದಿದೆ ಅಂತ ಅರ್ಥ. ಆ ಥರ ಮೈಂಡನ್ನ ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೇ ಹೋಗಬೇಡಿ. ಸೊ ಇವತ್ತಿನ ನಾನು ಇದು ಹೇಳಲೇಬೇಕು ಅಂತ ಹೇಳಿ ಇವತ್ತು ನಾನು ವಿಡಿಯೋನ ಶೇರ್ ಮಾಡಿದೆ. ಆ್ಯಕ್ಚುಲಿ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ಕೆಲವೊಬ್ಬರಿಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಪೂಜೆ ಎಲ್ಲ ಆದಮೇಲೆ ಇನ್ನೂ ಪರ್ಯಂತ ಬರೋಕ್ಕೆ ಬಹಳ ಟೈಮ್ ಆಗುತ್ತೆ. ಸೊ ಹಾಗಾಗಿ ಬಟ್ಟೆ ಎಲ್ಲ ನಿನ್ನೆ ವಾಶ್ ಮಾಡಿರೋ ಬಟ್ಟೆ ಆಯಿತಾ ಇದು, ಇದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಡೋಣ ಅಂತ ಹೇಳಿ ಇವಾಗ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೆಡ್ಡೆಲ್ಲನೂ ಚೇಂಜ್ ಮಾಡಬೇಕಿತ್ತು, ಬಟ್ ಆದರೆ I am literally tired ಆಗಿತ್ತು. ಆ್ಯಂಡ್ ಇನ್ನೂ ಒಂದು ಬ್ಯಾಚ್ ಬಟ್ಟೆ ಎಲ್ಲ ವಾಷಿಂಗ್ ಮಾಡಬೇಕಿತ್ತು, because ನಾಳೆ ಅಮಾವಾಸ್ಯೆ ಅಲ್ವಾ. ಸೊ ಅಮಾವಾಸ್ಯೆ ದಿನ ಯಾಕೆ ಬಟ್ಟೆ ಎಲ್ಲ ಆಚೆ ಹಾಕೋದು ಬೇಡ ಅಂತ ಹೇಳಿ ಇವತ್ತೇ ಒಂದೆಷ್ಟು ಬಟ್ಟೆಗಳನ್ನು ನೀಟಾಗಿ ಫೋಲ್ಡ್ ಮಾಡಿ, ಇವೆಲ್ಲ ಫೋಲ್ಡ್ ಆದಮೇಲೆ ಪೂಜೆ ಮಾಡಿದ್ನಲ್ವ, ಹಾಗಾಗಿ ಬಟ್ಟೆ ವಾಷಿಂಗ್ ಹಾಕಬಾರ್ದು, ಮಿನಿಮಮ್ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಹಾಗೇ ಬಿಡಬೇಕು. ಸೊ ಆ ಟೈಮಲ್ಲಿ ನಾನು ಜಪ ಮಾಡ್ತಾ ಆ್ಯಂಡ್ ನನ್ನದೇ ಆದಂತಹ ಧ್ಯಾನಗಳನ್ನು ಮಾಡ್ತಾ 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 ಹಾಗೆ ಬಟ್ಟೆಗಳನ್ನು ಫೋಲ್ಡ್ ಮಾಡಿ ಇಟ್ಕೊಂಡೆ. ಸೊ ಇವಾಗ ನಾನು ಮತ್ತೆ ಸೆಕೆಂಡ್ ಬ್ಯಾಚ್ಗೆ ನಂದೊಂದಷ್ಟು ಬಟ್ಟೆಗಳಿತ್ತು. ಸೊ ಆ ಬಟ್ಟೆಗಳನ್ನೆಲ್ಲ ನಾನೀಗ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಇವಾಗ ವಾಷಿಂಗ್ ಮಿಷಿನ್ನು ಆಗಿ ವಾಪಸ್ ಕೊಟ್ಟಿದೆ. ಸೊ ಇದನ್ನೆಲ್ಲ ಫೋಲ್ಡ್ ಮಾಡಿ, ಅಂದರೆ ರಿವರ್ಸ್ ಮಾಡಿ ಇದನ್ನು ಮೇಲ್ಗಡೆ ಒಣಗಾಕೋಕ್ಕೆ ಸಹ ಹಾಕಬೇಕು. ಸೊ ಏನು ವಾಷಿಂಗ್ ಮಿಷಿನ್ ಆಗಿರಬಹುದು, ಯು ಪಿ ಎಸ್ ಆಗಿರಬಹುದು, ಎಷ್ಟು ಹೆಲ್ಪ್ಫುಲ್ ಆಗಿದೆ ಅಂದರೆ, ಮನೆಗೆ ನಾವು ಏನೇ ಒಂದು ವಸ್ತು ತೊಗೋತೀವಿ ಅಥವಾ ಏನೋ ಒಂದು ವಸ್ತು ಮನೆಗೆ ಬರುತ್ತೆ ಅಂದರೆ ಅದು ಯಾವುದೇ ಒಂದು ರೀತಿಯಲ್ಲಿ ಉಪಯೋಗನೇ ಹೊರತು ನಮಗೆ ಎಕ್ಸ್ಪೆಷಲಿ ಉಪಯೋಗ ಇಲ್ಲ ಅನ್ನೋ ವಸ್ತುಗಳು ಯಾವುದೂ ಇಲ್ಲ. ಆದರೆ ನಾವು ಏನು ನಮ್ಮ ಮನೇಲಿ ತಂದಿದ್ದೀವೋ ಎಲ್ಲನೂ ನಾವು ಕಷ್ಟಪಟ್ಟಿರೋ ದುಡ್ಡು.
ಲೈಕ್ ಯಾವುದು ಬಿಟ್ಟಿ ದುಡ್ಡು ಅಂದ ನಾವು ಅದರಲ್ಲಿಂದ ತಂದಿರೋದೇ ಅಲ್ಲ. ಸೊ ಯಾವಾಗ ನಾವು ಕಷ್ಟಪಟ್ಟು ಹಾಕಿಸ್ಕೊತೀವೋ, ಕಷ್ಟಪಟ್ಟು ತರ್ತೀವೋ ಆ ವಸ್ತು ಬಹಳ ದಿನ ಬಾಳಿಕೆ ಬರುತ್ತೆ. ಈ ಮಾತನ್ನು ನೀವು ಒಪ್ತೀರಾ? ಒಪ್ಪೋ ಹಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಮಾಡಿ ನೋಡುವ. ಸೊ ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ, ನಾವು ದುಡಿದು ನಮ್ಮ ಸ್ವಂತ ದುಡಿಮೆಯಿಂದ ತಂದಂತಹ ಕೆಲವೊಂದು ವಸ್ತುಗಳು ರಿಪೇರಿಗೆ ಬೇಗ ಬರೋದಿಲ್ಲ, ಆಯಿತಾ? ಆಲ್ಮೋಸ್ಟ್ ಫೋರ್ ಫೈವ್ ಟೆನ್ ಇಯರ್ಸ್ವರೆಗೂ ಅದು ಲೈಫ್ ಕೊಡುತ್ತೆ. ಯಾಕೆ ಅಂದರೆ ಆ ಒಂದೊಂದು ರೂಪಾಯಿ ಬೆಲೆ ಏನಿದೆಯಲ್ಲ ಅದ್ರ ಮೇಲೆ ನಮ್ಮ ಹೆಸರು ಬರೆದಿರುತ್ತೆ. ಸೊ ಕಷ್ಟಪಟ್ಟಿರೋ ಒಡವೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ಯಾವುದೇ ಕಾರಣಕ್ಕೂ ನಮಗೆ ಮೋಸ ಅಥವಾ ಹಾಳಾಗೋದಿಲ್ಲ. ಸೊ ಏನಕ್ಕೆ ದುಡ್ಡೇನಾದರೂ ಕಳೆದೋದ್ರೆ ಒಂದು ಹೇಳ್ತಾರೆ ಗೊತ್ತಾ ಗಾದೆ ಮಾತು, ಅಯ್ಯೋ ನಮ್ಮದಾದರೆ ಸಿಗುತ್ತೆ, ನಮ್ದು ಕಷ್ಟಪಟ್ಟು ದುಡ್ದಿದ್ರೆ ಅದು ಎಲ್ಲೂ ಹೋಗಲ್ಲ, ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾವು ಕಷ್ಟಪಟ್ಟಿರೋ ಪ್ರತಿಯೊಂದು ರೂಪಾಯಿ ಅದು ನಮಗೆ ಸ್ವಂತ. ಇನ್ ಕೇಸು ಯಾರಾದರೂ ಕಳ್ತನ ಮಾಡಿದ್ರಾ, ಯಾರಾದರೂ ನಿಮ್ಮ ಹತ್ರ ಕಿತ್ಕೊಂಡಿದ್ದಾರಾ, ಅದರ ಡಬ್ಬಲಷ್ಟು ಅವ್ರಿಗೇ ಹೋಗುತ್ತೆ ಹೊರತು ನಿಮಗೆ ಅದರ ಡಬ್ಬಲಷ್ಟು ಭಗವಂತ ವಾಪಸ್ ಕೊಡ್ತಾನೆ. ಸೊ ಆ ಥರ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಸೊ ನೋಡಿ, ಬೆಳಗ್ಗೆ ಎಲ್ಲ ಹಾಕಿದ್ನಲ್ಲ ನೈಟಿ, ನಾನು ಹೋಗಿ ಸ್ನಾನ ಮಾಡಿಕೊಂಡು ಒಟ್ಟಿಗೆ ಬಂದು ಆ ಬಟ್ಟೆಗಳನ್ನು ಸಹ ಮಿಷಿನ್ಗೆ ಹಾಕಿಬಿಟ್ಟೆ. ಇನ್ನು ನಾಳೆ ಬಟ್ಟೆ ಕೆಲಸ ಏನಿರೋದಿಲ್ಲ. ಸೊ ಇನ್ನು ನಾಳೆ ಸ್ವಲ್ಪ ತಲೆ ಸ್ನಾನ ಮಾಡಿ ಮಡಿಯುಟ್ಟು ಕಳಶ ಪ್ರತಿಷ್ಠಾಪನೆ ಪೂಜೆ ಎಲ್ಲ ಮಾಡ್ಕೋಬೇಕು. ಆ್ಯಂಡ್ ನಾಳೆ ಮೇ ಬಿ ಪೂಜೆ ಮಾಡ್ತೀನೋ ಮಾಡಲ್ವೋ ಗೊತ್ತಿಲ್ಲ, because ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೂ ರಜಾ ಇರುತ್ತೆ, maybe I think so. So ಅವ್ರಿಗೂ ರಜಾ, ಪರ್ಯಂತ್ಗೂ ರಜಾ ಅಂದರೆ ಲಿಟ್ರಲಿ ನನಗಿಬ್ಬರೂ ಚುಕ್ಕಿಗಳು ತೋರಿಸ್ಬಿಡ್ತಾರೆ ಗ್ಯಾರಂಟಿ. ಅಯ್ಯಪ್ಪ, ನಂಗೆ ಇವಾಗಲೇ ಇನ್ನೂ ಟ್ವೆಲ್ ಡೇಸ್ ಹೇಗಪ್ಪ ಅಂತ ಹೇಳಿ ಅನ್ನಿಸ್ತಿದೆ. ನಿಮ್ಮ ಮನೆಗಳಲ್ಲೂ ಈ ಥರ ಅನ್ನಿಸ್ತಾ ಇದೆಯಾ? ಹಾಲಿಡೇಸ್ ಎಲ್ಲ ಶುರುವಾಯಿತಾ? ಯಾವಾಗಿಂದ ಯಾವಾಗಿನವರೆಗೂ ನಿಮ್ಮ ಮಕ್ಕಳಿಗೆ ಹಾಲಿಡೇಸ್ ಕೊಟ್ಟಿದ್ದಾರೆ? ಕಮೆಂಟ್ ಮಾಡಿ. ಸೊ ಇನ್ನು ಬಟ್ಟೆ ಎಲ್ಲ ವಾಷಿಂಗ್ ಹಾಕಿ ಮೇಲ್ಗಡೆ ಒಣಗಾಕ್ದೆ. ಅಷ್ಟೊತ್ತಿಗೆ ಪರ್ಯಂತು ಬಂದ. ಪರ್ಯಂತ ಬಂದಮೇಲೆ ಸ್ವಲ್ಪ ಒಣಗಿರೋ ಬಟ್ಟೆ ಮೇಲ್ಗಡೆ ಹಾಕಿದ್ನಲ್ಲ ಅವೆಲ್ಲ ತೊಗೊಂಡು ಬಂದೆ. ಇವಾಗ ಸಾಯಂಕಾಲ ಒಂದು ಆರು ಕಾಲಾಗಿದೆ. ಪರ್ಯಂತ್ಗೆ ಹಾಲು ಕೊಟ್ಬಿಟ್ಟು ನಾನೀಗ ಅಡುಗೆ ಕೆಲಸಕ್ಕೆ ಅಂತ ಹೇಳಿ ಕಿಚನಿಗೆ ಬಂದಿದ್ದೀನಿ. ಸೊ ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಯಾವುದ್ರ ಬಸ್ಸಾರು ಗೆಸ್ ಮಾಡ್ತಾಯಿರಿ, ಇಲ್ಲಿ ತೋರಿಸ್ತೀನಿ, ಆವಾಗ ಹೇಳ್ತೀನಿ. ಸೊ ನಾನೀಗ ಬೇ ಓಪನ್ ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಬೇಯಿಸಿದ್ರೆ ನುಣ್ಣಗಾಗ್ಬಿಡುತ್ತೆ, ಆಯಿತಾ, ಚೆನ್ನಾಗಿ ಅನ್ಸೋದಿಲ್ಲ, ಪಾಯಸ ಥರ ಆಗಿಬಿಡುತ್ತೆ ಹೆಸರುಬೇಳೆ ಪಾಯಸ. ಯಾಕಂದರೆ ನಾನು ಇವತ್ತು ಹಾಕ್ತಾ ಇರೋದು ಹೆಸರುಬೇಳೆ. ಸೊ ಹೆಸರುಬೇಳೆ ಅಂದ್ರೇ ಮೇ ಬಿ ಒಂದಷ್ಟು ಜನಕ್ಕೆ ಐಡಿಯಾ ಬಂದಿರುತ್ತೇನೋ ಗೊತ್ತಿಲ್ಲ, ಬಟ್ ಕೊನೆವರೆಗೂ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಸೊ ಹೆಸರುಬೇಳೆನ ಸ್ವಲ್ಪ ನೀಟಾಗಿ ಒಂದು ಎರಡು ಮೂರು ಸತಿ ತೊಳೆದು ಬಿಟ್ಟು ಸ್ವಲ್ಪ ನೀರು ಕುದಿಸ್ಕೋಬೇಕು. ನೀರು ಕುದ್ದಾದಮೇಲೆ ತೊಳೆದಿರೋ ಬೇಳೆನ ಹಾಕಬೇಕು. ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಎಲೆಕೋಸಿನ ಬಸ್ಸಾರು. ಎಲೆಕೋಸಿಗೆ ಕೆಲವೊಬ್ಬರು ಕಡಲೆಬೇಳೆ ಹಾಕಿಬಿಟ್ಟು ಕುಕ್ಕರಲ್ಲೇ ಹಾಕ್ಬಿಡ್ತಾರೆ, ಬಟ್ ಕಡಲೆಬೇಳೆ ಒಂದು ರೀತಿ ಏನು ವಾಯು ಅಂತಾರೆ, ಗ್ಯಾಸ್ಟ್ರಿಕ್ ಅದು. ಸೊ ಇದು ಎಲೆಕೋಸು ತುಂಬಾ ಒಂಥರ ಹೆವಿ ಹೀಟ್ ಅಂತ ಹೇಳ್ತಾರೆ. ಸೊ ಇದಕ್ಕೆ ನಾನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕಲ್ಲುಪ್ಪನ್ನು ಹಾಕಿ ನೀರಲ್ಲಿ ನೆನೆಸಿದ್ದೀನಿ, ಇನ್ ಕೇಸ್ ಅದರಲ್ಲಿ ಹುಳ ಏನಾದರೂ ಇದ್ದರೆ ಅಂತ ಹೇಳಿ. ಸೊ ಮೂರು ಸತಿ ತೊಳೆದಿದ್ದೀನಿ ನಾರ್ಮಲಾಗಿ. ಸೊ ಇನ್ನು ಹಾಕೋಕ್ಕೆ ಮುಂಚೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಈ ರೀತಿ ನೆನೆಸ್ಬೇಕು. ಸೊ ಬೇಳೆ ಏನು ಕುದಿಯುತ್ತಲ್ಲ ಅಷ್ಟೊತ್ತಿಗೆ
ಇನ್ ಕೇಸ್ ಏನಾದರೂ ಎಲೆಕೋಸಲ್ಲಿ ಹುಳ ಏನಾದರೂ ಇದ್ದರೆ ನಾವು ಕಲ್ಲುಪ್ಪು ಹಾಕಿ ನೆನೆಸೋದ್ರಿಂದ ಸ್ವಲ್ಪ ಹೊತ್ತು ನೆಂದರೆ ಮತ್ತೊಂದು ಸತಿ ನೀಟಾಗಿ ತೊಳೆದು ಮತ್ತು ಹಾಕ್ಬೋದು. ಸೊ ನಾನು ಯೂಶ್ವಲಿ ಉಪ್ಪಲ್ಲಿ ನೆನೆಸ್ಬಿಟ್ಟು ಒಂದು ಸತಿ ವಾಶ್ ಮಾಡಿ ಮತ್ತೆ ನೀರಲ್ಲಿ ನೆನೆಸ್ತೀನಿ. ಸೊ ಅದಾದಮೇಲೆ ನಾನು ಡೈರೆಕ್ಟು ನಾನು ನೀರು ಕುದಿಸ್ತಾ ಇರ್ತೀನಲ್ಲ, ಸೊ ಅದಕ್ಕೆ ಹಾಕ್ಕೋತೀನಿ. ಸೊ ಈಗ ಹೆಸರುಬೇಳೆ ಆಲ್ಮೋಸ್ಟ್ ನಮಗೆ ಒಂದು fifty five to sixty percent ಬೆಂದಿದೆ. ಸೊ ಇನ್ನು ಫಾರ್ಟಿ ಪರ್ಸೆಂಟ್ ಏನಿರುತ್ತೋ ಅದು ಎಲೆಕೋಸಿನ ಜೊತೆಗೆ ಬೆಂದರೆ, ಸೊ ಎಲೆಕೋಸು ಬೇಯೋಕ್ಕೆ ತುಂಬ ಟೈಮ್ ಅಂತ ಏನು ಬೇಕಾಗಲ್ಲ, ಒಂದು ಹತ್ತು ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಅಂದರೆ ಲೈಕ್ ಕಮ್ಮಿ ಫ್ಲೇ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಟರೆ ಒಂದು ಟೆನ್ ಮಿನಿಟ್ಸ್ ಬೇಕು. ಅದೇ ನೀವು ಹೈ ಫ್ಲೇಮಲ್ಲಿ ಇಡ್ತೀರಾ ಅಂದರೆ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ಗೆಲ್ಲ ಎಲೆಕೋಸು ಬೆಂದುಬಿಡುತ್ತೆ. ಸೊ ಹೆಸರುಬೇಳೆ ಸ್ವಲ್ಪ ಬೇಗನೆ ಬೇಯೋದ್ರಿಂದ ಅದನ್ನು ಫಸ್ಟಿಗೆ ಹಾಕಿ ಒಂದು ಕುದಿ ಬಂದರೆ ಸಾಕಾಗುತ್ತೆ ಹೆಸರುಬೇಳೆ. ಸೊ ಅದಾದಮೇಲೆ ನಾವು ಎಲೆಕೋಸನ್ನು ಹಾಕ್ಕೋಬೇಕಾಗತ್ತೆ. ಯಾರಿಗೆಲ್ಲ ಎಲೆಕೋಸಿನ ಬಸ್ಸಾರು ಇಷ್ಟ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನನಗೆ ಎಲೆಕೋಸಿನ ಬಸ್ಸಾರಲ್ಲಿ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಯೂಶ್ವಲಿ ಹೇಗೆ ಮಾಡ್ತೀನಿ ಅಂತಂದರೆ, ನಾನಿವಾಗ ಈ ಬೇಯಿಸಿರ್ತೀನಲ್ಲ ಏನು ಬೇಳೆ, ಹೆಸರುಬೇಳೆ ಆ್ಯಂಡ್ ಕೋಸು, ಅದನ್ನು ಸಹ ನಾನು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ಬಸ್ಸಾರು ಯೂಶ್ವಲಿ ತೆಳ್ಳಗೆ ಮಾಡ್ಕೋತೀವಿ, ಬಟ್ ಈ ಬಸ್ಸಾರು ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಂತ ಅನಿಸುತ್ತೆ. ಸೊ ಕುದೀತಾ ಕುದೀತಾ ಅದು ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿನೇ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಸ್ವಲ್ಪ ತೆಳ್ಳಗೇನೆ ನೀರನ್ನು ಹಾಕ್ಕೊಂಡ್ರೆ ಸಾಂಬಾರಂತೂ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ನನಗೆ ಇದ್ರ ಪಲ್ಯ ಅಂದರೆ ತುಂಬ ಇಷ್ಟ. ನಾವು ತರಕಾರಿ ಎಲ್ಲ ಹಾಕಿ ಏನು ಪಲ್ಯ ಮಾಡ್ತೀವೋ ಅದು ಲೈಕ್ ನಾರ್ಮಲಾಗಿ ತಿನ್ನಬೇಕಲ್ಲ ಅಂತ ಒಂಥರ ಚೆನ್ನಾಗಿರುತ್ತೆ, ಬಟ್ ಸ್ಟಿಲ್ ತಿನ್ನಬೇಕಲ್ಲ. ಬಟ್ ಇಷ್ಟಪಟ್ಟು ತಿನ್ನೋ ಪಲ್ಯದಲ್ಲಿ ಈ ಎಲೆಕೋಸಿನ ಪಲ್ಯನೂ ಒಂದು. ಸೊ ಇವಾಗ ಬೇಯೋಕ್ಕೆ ನಾನು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ, ಯಾಕಂದರೆ ಬೇಳೆ ಬೇಯಬೇಕಾದ್ರೆ ನಾನು ಉಪ್ಪು ಹಾಕಿಲ್ಲ. ಸೊ ಇವಾಗ ನಾನು ಎಲೆಕೋಸು ಹಾಕ್ತೀನಲ್ಲ, ಸೊ ಆವಾಗಲೇ ನಾನು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸೊ ಎಲೆಕೋಸಿನ ಪಲ್ಯ ಅಂದರೆ ನಂಗೆ ತುಂಬ ಇಷ್ಟ. ಆ್ಯಂಡ್ ಹೋಟೆಲ್ಗಳೆಲ್ಲ ಹೋದಾಗ ಎಲೆಕೋಸಿನ ಪಲ್ಯ ಇದ್ದರೆ ನಾನು ಕೇಳಿ ಇನ್ನೊಂದು ಬೌಲ್ ತೊಗೋತೀನಿ, ಅಷ್ಟು ಇಷ್ಟ ನನಗೆ. ಸೊ ಬಸ್ಸಾರಿಗೆ ಎಲೆಕೋಸಿನ ಪಲ್ಯ ಬಸ್ಸಾರು ತುಂಬಾ ಟೇಸ್ಟಿ ಅಂತ ಅನಿಸುತ್ತೆ. ಯಾರಿಗೆಲ್ಲ ಎಲೆಕೋಸಿನ ಬಸ್ಸಾರು ಇಷ್ಟ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡಲೇಬೇಕು, ಓಕೆನಾ? ಸೊ ಈಗ ನೋಡಿ ಈ ಥರ ನೀಟಾಗಿ ಆ ಬೇಳೆ ಕೆಳಗಡೆ ಇರುತ್ತಲ್ಲ ಬೇಳೆ ಅದೆಲ್ಲ ಮೇಲೆಗೆ ಹಾಕಿ ಈ ಎಲೆಕೋಸನ್ನೆಲ್ಲ ಕೆಳಗಡೆಗೆ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಅಂದರೆ ನಾರ್ಮಲಾಗಿ ಒಂದು ಸೌಟನ್ನು ಅಡ್ಡ ಇಟ್ಬಿಟ್ಟು ಪ್ಲೇಟನ್ನು ಇಟ್ಬಿಡ್ತೀನಿ. ಸೊ ಅದ್ರ ಪಾಡ್ಗೆ ಅದು ಬೇಯ್ಕೊಳ್ಳೋ ಅಷ್ಟೊತ್ತಿಗೆ ಮೀನ್ ವೈಲ್ ನಾನು ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆ ತಕ್ಕೊಂಡು ಒಗ್ಗರಣೆಗೆ ಇಟ್ಕೊಂಡು ಆಮೇಲೆ ಇಲ್ಲಿ ನಾನು ತರಕಾರಿ ಲೈಕ್ ಸಾರಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತೀನಿ. ಪಲ್ಯಕ್ಕೆ ಸಪ್ರೇಟು, ಮಿಕ್ಸಿಗೆ ಸಪ್ರೇಟು, ಆಮೇಲೆ ಬಸ್ಸಾರಿಗೆ ಸಪ್ರೇಟು, ಈ ರೀತಿ. ಸೊ ಈಗ ಬಸ್ಸಾರಿಗೆ ನಾನಿಲ್ಲಿ ಮನೇಲೇ ಮಾಡಿರುವಂತಹ ಸಾಂಬಾರು ಪುಡಿ ಎರಡು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. Because ಇದು ಖಾರ ಇರೋದಿಲ್ಲ ಅಷ್ಟೊಂದು, ಸೊ ಹಾಗಾಗಿ. ಇನ್ನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಚೂರೇ ಚೂರು ಹುಣಸೆಹಣ್ಣು, ಬೆಳ್ಳುಳ್ಳಿ ಒಂದು ಮೀಡಿಯಮ್ ಸೈಜ್ದು ಒಂದು ಪುಟ್ಟದು ಫುಲ್ ಒಂದು ಗಡ್ಡೆನೇ ಹಾಕ್ತಾಯಿದ್ದೀನಿ. ಆಮೇಲೆ ಒಂದೇ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಯಾಕಂದರೆ ಸಾಂಬಾರು ಒಂದು ಈರುಳ್ಳಿ ಹಾಕಿದ್ರೇ ನಮಗೆ ತುಂಬ ಆಗುತ್ತೆ. ಸೊ ಟೂ ಟೈಮ್ಸ್ಗೆ ನಾವು ಊಟ ಮಾಡ್ಬೋದು. ನಾನೇನಾದರೂ ಎರಡು ಮೂರು ಹಾಕಿಬಿಟ್ರೆ ಟೂ ಡೇಸ್ ತ್ರೀ ಡೇಸ್ವರೆಗೂ ಸಾಂಬಾರು ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಮೀಡಿಯಮ್ ಸೈಜ್ದು ಒಂದು ಫುಲ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಏನು ಬೇಯಿಸಿ ಇಟ್ಕೊಂಡಿದ್ನಲ್ಲ ಎಲೆಕೋಸು ಆಮೇಲೆ ಬೇಳೆ, ಅದನ್ನು ಸಹ ಇವಾಗ ರುಬ್ಕೊಳ್ಳೋಕ್ಕೆ ನಾನು ಹಾಕ್ಕೋತಾ ಇದ್ದೀನಿ. ಸೊ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗಾದರೂ ಪೇಸ್ಟ್ ಮಾಡ್ಕೋಬೋದು ಅಥವಾ ತರಿ ತರಿಯಾಗೂ ಪೇಸ್ಟ್ ಪೇಸ್ಟ್ ಮಾಡ್ಕೋಬೋದು. ನಾನಿಲ್ಲಿ ಫುಲ್ ನುಣ್ಣಗೆ ಅಂತ ಮಾಡಲ್ಲ, ಹಾಗಂತ ತರಿ ತರಿಯಾಗೂ ಮಾಡಲ್ಲ. ಸ್ವಲ್ಪ ನುಣ್ಣಗಾಗೋಕ್ಕಿಂತ ಒಂಚೂರು ಇಷ್ಟಿಷ್ಟೇ ತರಿ ತರಿ ಆ ಥರ ಮಾಡ್ಕೋತೀನಿ. Because ಹಾಗಿದ್ರೆ ನಂಗೆ ಇಷ್ಟ ಆಗುತ್ತೆ. ಫುಲ್ಲು ನುಣ್ಣಗೆ ರುಬ್ಕೊಬಿಟ್ರೆ ಒಳ್ಳೆ ಮಸಾಲೆ ಸಾಂಬಾರು ತಿಂದಂಗೆ ಥರ ಫೀಲ್ ಆಗುತ್ತೆ ನನಗೆ. ಸೊ ಆ ಪೆಪ್ಪರು ಅದು ಎಲ್ಲನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಸಿಗಬೇಕು ಬಾಯಿಗೆ, ಚೆನ್ನಾಗಂತ ಅನಿಸುತ್ತೆ. ಸೊ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಇವಾಗ ರುಬ್ಕೋಬೇಕು. ಸೊ ಈಗ ರುಬ್ಬಿರೋ ಮಸಾಲೆ ನೋಡಿ ಈ ರೀತಿಯಾಗಿ ರುಬ್ಕೋಬೇಕಾಗತ್ತೆ. ಅಷ್ಟು ನುಣ್ಣಗೂ ಅಲ್ಲ, ಈ ಕಡೆ ತರಿ ತರಿಗೂ ಅಲ್ಲ, ಸೊ ಆ ಥರ ರುಬ್ಕೋಬೇಕಾಗತ್ತೆ. ಸೊ ರುಬ್ಬೆಲ್ಲ ಆದಮೇಲೆ ನಾನೀಗ ಬಸ್ಸಾರಿಗೆ ಒಂದು ಸೈಡಲ್ಲಿ ಒಗ್ಗರಣೆಗೆ ಹಾಕಿ, ಚಿಕ್ಕ ಸ್ಟವ್ ಇರುತ್ತಲ್ಲ ಆ ಕಡೆ ನಾನು ಶಿಫ್ಟ್ ಮಾಡ್ತೀನಿ. ಸೊ ಒಗ್ಗರಣೆನೂ ಹೇಗೆ ಹಾಕ್ತೀನಿ ಹಾಗೆಯೇ ನೋಡ್ತಾ ಹೋಗಿ. ಆ್ಯಂಡ್ ಕೊನೆಯಲ್ಲಿ ಒಂದೊಳ್ಳೆ ಮಾಹಿತಿನೂ ಸಹ ಕೊಡ್ತೀನಿ. ಸೊ ಸ್ಕಿಪ್ ಮಾಡದೆ ನೋಡ್ತಾ ಹೋದವರಿಗೆ ಗೊತ್ತಾಗುತ್ತೆ ಇವತ್ತಿನ ಮಾಹಿತಿ ಏನು ಅಂತ ಹೇಳಿ. ಸೊ ಈಗ ನಾನೊಂದು ಪಾತ್ರೆನ ಇಟ್ಟಿದ್ದೀನಿ. ಪಾತ್ರೆಗೆ ಸ್ವಲ್ಪ ಅಂದರೆ ನಾನು ಏನು ಬೇಯಿಸ್ಕೊಂಡಿದ್ನಲ್ಲ ಅದೇ ಪಾತ್ರೆನ ಇಟ್ಟಿದ್ದೀನಿ. ಸೊ ಯಾವತ್ತೇ ಆಗಲಿ ಬಸ್ಸಾರು ಮಾಡಬೇಕಾದ್ರೆ ನೀವೇನು ಬೇಯಿಸಿರ್ತೀರಲ್ಲ ಅದೇ ಪಾತ್ರೆಯಲ್ಲಿ ಮಾಡಿದಾಗ ರುಚಿ ಅನ್ನೋದು ಇನ್ನಷ್ಟು ಚೆನ್ನಾಗಿರುತ್ತೆ. ಯಾರೀ ಮಾತನ್ನು ಒಪ್ತೀರಾ ಕಮೆಂಟ್ ಮಾಡಿ. ಆ್ಯಂಡ್ ಈಗ ಸ್ವಲ್ಪ ಪಾತ್ರೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಆಮೇಲೆ ಜಜ್ಜಿರೋ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟು ರುಬ್ಕೊಂಡಿರೋ ಮಸಾಲೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನೋಡಿಕೊಂಡು ನೀವು ಹಾಕ್ಕೋಬೇಕಾಗತ್ತೆ. ಇನ್ನು ಇದೆಲ್ಲ ಆದಮೇಲೆ ಈ ಬಸ್ಸಾರನ್ನು ನಾನು ಆ ಕಡೆ ಶಿಫ್ಟ್ ಮಾಡ್ತೀನಿ. ಅದಾದಮೇಲೆ ನಾನು ಪಲ್ಯಕ್ಕೂ ಸಹ ಆ್ಯಸ್ ಯೂಶ್ವಲ್. ಆದರೆ ಪಲ್ಯದಲ್ಲಿ ಎಂಥ ಮಿಸ್ಟೇಕ್ ಆಯಿತು ಗೊತ್ತಾ, ಎಲ್ಲ ಒಗ್ಗರಣೆಗೆ ಹಾಕಿ ಒಣಮೆಣ್ಸಿನ್ಕಾಯಿ ಹಾಕಿರಲಿಲ್ಲ, ಏನೋ ಮಿಸ್ ಆಗಿದೆ ಅಂತ ಆಮೇಲೆ ಕೊನೆಯಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿದೆ. ಬಟ್ ಖಾರ ಚೆನ್ನಾಗಿತ್ತು, it's okay. ಯಾಕಂದರೆ ಸಮ್ಟೈಮ್ಸಲ್ಲಿ ಆ ಥರ ಆಗೋದು ಇರುತ್ತಲ್ವಾ. So ladies <laughs> like mind set ಆ ಥರ ಇರುತ್ತೆ ಕೆಲವೊಂದು ಬಾರಿ. ಸೊ ನಂತರ ಯಾರಿಗೆಲ್ಲ ಆಗಿದೆ, ನಿಮ್ಗೂ ಸಮ್ಟೈಮ್ಸ್ ಆ ಥರ ಆಗುತ್ತಾ ಕಮೆಂಟ್ ಮಾಡೋದು ಮರಿಬೇಡಿ, ಓಕೆನಾ? ಸೊ ಈಗ ನಾನಿಲ್ಲಿ ಸಾಂಬಾರ್ಗೆ ಒಗ್ಗರಣೆಗೆ ಹಾಕಿ ಪಲ್ಯಕ್ಕೂ ಸೇಮ್ ಆ್ಯಸ್ ಯೂಶ್ವಲ್ ಇವಾಗ ಒಗ್ಗರಣೆ ಏನು ಹಾಕ್ತಾಯಿದ್ನೋ ಅದೇ ಹಾಕಿ ಪಲ್ಯ ಮಾಡ್ಕೋಬೋದು. ಆ್ಯಂಡ್ ಕೆಲವೊಬ್ಬರು ಇದಕ್ಕೆ ಪಲ್ಯಕ್ಕೆ ಕಾಯಿ ತುರಿ, ಅದೆಲ್ಲ ಹಾಕ್ತಾರೆ. ಬಟ್ ನಾನು ಕಾಯಿ ತುರಿ ಎಲ್ಲ ಹಾಕೋದಿಲ್ಲ, because ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ ಕಾಯಿ ತುರಿ ಹಾಕಿದ್ರೆ. ಹಾಗಾಗಿ ಸಿಂಪಲ್ಲಾಗಿ ಈ ಥರ ನಾನು ಮಾಡ್ಕೋತೀನಿ. ಇನ್ನು ಇವತ್ತಿನ ಮಾಹಿತಿ ವಿಚಾರವಾಗಿ ಬಂದರೆ, ಬಹಳಷ್ಟು ಜನ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಮನೆಯಲ್ಲಿ ಲೈಕ್ ಒಂದು ರೀತಿ ಪಾಸಿಟಿವ್ ಎನರ್ಜಿ ಹೇಗಿದೆ ಅಂತ ಗೊತ್ತು ಮಾಡ್ಕೋಬೇಕು, and also husband and wife ಜಗಳ ಆಡದೇ ಇರಬೇಕು, ಯಾವಾಗಲೂ ಗಂಡಂದರು ಹೆಂಡ್ತಿ ಮಾತು ಕೇಳಬೇಕು, ಲೈಕ್ ಅನ್ಯೋನ್ಯದಿಂದ ಜೀವನ ಮಾಡಬೇಕಂದ್ರೆ ಏನೆಲ್ಲ ಟಿಪ್ಗಳನ್ನು ಫಾಲೋ ಮಾಡಬೇಕು ಅಂತ ಹೇಳಿ ರೀಸೆಂಟಾಗಿ ದಿನಕ್ಕೆ ಒಂದು ಒಂದು ಟಿಪ್ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೆ. ಬಹಳಷ್ಟು ಜನಕ್ಕೆ ಅದು ಹೆಲ್ಪ್ಫುಲ್ ಆಗಿದೆ. ಆ್ಯಂಡ್ ಮಾಡಿದವರು ನನ್ನ ಹತ್ರ ಕಮೆಂಟ್ ಮುಖಾಂತರ ಆ್ಯಂಡ್ ವಾಟ್ಸಪ್ಪಲ್ಲೂ ಅಷ್ಟೇ ಎಷ್ಟೊಂದು ಜನ ನನಗೆ ಆ ಪ್ರೀತಿಯ ಕಮೆಂಟ್ಗಳು ಅಥವಾ ಮೆಸೇಜ್ಗಳನ್ನು ಮಾಡ್ತಾರೆ. ಬಹಳ ಖುಷಿಯಾಗತ್ತೆ. ಸೊ ನಾನು ಶೇರ್ ಮಾಡ್ತಾ ಇರುವಂತಹ ಟಿಪ್ಗಳು ಈ ಥರ ಕೆಲವೊಬ್ಬರ ಜೀವನದಲ್ಲಿ ಬಹಳ ಮುಖ್ಯ ಆಗುತ್ತೆ ಅಂತ ಅಂದಾಗ ನಾವು ಒಂದಲ್ಲ ಎರಡಲ್ಲ ಮೂರು ಮೂರು ಬಾರಿ ನಾವು ಯೋಚನೆ ಮಾಡಿ ಒಂದು ರೆಮಿಡಿಯನ್ನು ಶೇರ್ ಮಾಡ್ತಾ ಇರ್ತೀವಿ. ಆದರೆ ಈ ಕೆಲವೊಬ್ಬರು ಇರ್ತಾರಲ್ವ, ಏನೇ ಮಾಡಿದರೂ ಕೊಂಕು ಹುಡುಕ್ಬೇಕು, ಏನೇ ಇವರು ಒಳ್ಳೇದು ಹೇಳಿದ್ರು ಓ ಇದಾಗ್ಬಿಡುತ್ತಾ, ಓ ಇದು ಆಗ್ಬಿಡುತ್ತಾ ಅನ್ನೋ ಥರ ಕ್ವಶನ್ ಮಾರ್ಕಲ್ಲಿ ಮಾಡ್ತಾರೆ. ಅದು ಸಕ್ಸಸ್ ಆಗಲಿಲ್ಲ ಅಂದರೆ ಮತ್ತೆ ಒಂದು ಕಮೆಂಟ್ ಹಾಕ್ತಾರೆ, ನೀವು ಹೇಳಿದ್ರಿ ನಾವು ಮಾಡಲಿಲ್ಲ. ನೋಡಿ ಫ್ರೆಂಡ್ಸ್, ಯಾವುದೇ ಒಂದು ರೆಮಿಡಿ, ಯಾವುದೇ ಒಂದು ಪರಿಹಾರ ನೀವು ಮಾಡ್ತಾ ಇದ್ದೀರ ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವುದೇ ತರಹದ ಗೊಂದಲಗಳು, ಅಂದರೆ ಇದು ಮಾಡಿದ್ರೆ ಒಳ್ಳೇದಾಗತ್ತಾ ಅಂತ ಕ್ವಶನ್ ಮಾರ್ಕ್ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡ್ತೀರಾ ಅಂದರೆ ನಿಮ್ಮಲ್ಲಿರ್ತಕ್ಕಂತಹ ನೆಗೆಟಿವಿಟಿ ಅದನ್ನು ಆ ಕೆಲಸವನ್ನು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗೋಕ್ಕೆ ಬಿಡೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ, ಯಾವಾಗ ನೀವು ಹೌದು ನಾನು ಇವತ್ತು ರೆಮಿಡಿ ಮಾಡ್ತಾ ಇದ್ದೀನಿ, ಇದು ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡು ರೆಮಿಡಿನ ಮಾಡಿ, ಅದರ ಫಲಿತಾಂಶ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ಹೇಳಬೇಕಿತ್ತು, ಹೇಳ್ತಾ ಇದ್ದೀನಿ. ಸೊ ಇನ್ನು ಇವತ್ತಿನ ರೆಮಿಡಿಗೆ ಬರೋದಾದರೆ, ಬಹಳಷ್ಟು ಜನ ನನ್ನ ಕೇಳ್ತಾ ಇದ್ದರು, ನನ್ನ ಫಸ್ಟಲ್ಲೇ ರೆಮಿಡಿ ಅಂದರೆ ಲೈಕ್ ಪೂಜೆ ಮಾಡಬೇಕಾದ್ರೆ ಈ ಥರ ಒಂದು ಅಪಶಕುನ ಬಂದರೆ ಏನು ಪ್ರ ಏನು ಅದರ ಅರ್ಥ ಅಂತ ಹೇಳಿ. ಆದರೆ ಅದು ಕೆಲವೊಬ್ಬರಿಗೆ ಅರ್ಥ ಆಗಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ನಿಮ್ಮ ಮೇಲೆ ದೃಷ್ಟಿ ಅನ್ನೋದು ಬಿದ್ದಿದೆ ಅಂದರೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಆ ಗಿಡದ ಮುಖಾಂತರ ಗೊತ್ತಾಗುತ್ತೆ, ಅಥವಾ ನಿಮ್ಮ ಮನೆಯ ಕಳಶದಲ್ಲಿ ಈ ರೀತಿ ಏರುಪೇರು, ಕಾಯಿ ಒಡೆದೋಗೋದು, ಅಥವಾ ಕಾಯಿಂದ ಕಾಯೆಲ್ಲ ಕಪ್ಪಗಾಗೋದು, ಆಮೇಲೆ ಎಲೆ ಎಲ್ಲ ಬಾಡೋಗೋದು, ಮಾಮೂಲಿ ವೀಳ್ಯದೆಲೆ ಅಂತಲೇ ಅಲ್ಲ, ನೀವು ಮಾವಿನ ಎಲೆ ಇಟ್ಟರೂ ಸಹ ಕೆಲವೊಂದು ಸಾರಿ ಅದು ಬಾಡೋಗುತ್ತೆ. ಸೊ ಈ ಥರ ಆದಾಗ ಮನೇಲಿ ನಕಾರಾತ್ಮಕ ಶಕ್ತಿ ಅಥವಾ ನಿಮ್ಮ ಮೇಲೆ ಬೇರೆಯವರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ ಅಂತ ಅರ್ಥ. ಸೊ ಅದನ್ನು ದಯವಿಟ್ಟು ನೋಡ್ಕೊಳ್ಳಿ. ಆ ಥರ ನಕಾರಾತ್ಮಕ ಶಕ್ತಿ ನಿಮ್ಮ ಅಥವಾ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ ಅಂತ ಅಂದರೆ ಮನೆಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ನಿಂಬೆಹಣ್ಣಿನ ದೃಷ್ಟಿ ತೆಗೀರಿ. ಹೇಗೆ ದೃಷ್ಟಿ ತೆಗಿಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಅದನ್ನು ಎಂಡ್ ಸ್ಕ್ರೀನಲ್ಲಿ I screen I I ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಅಥವಾ ಇಲ್ಲಪ್ಪ ನಮಗೂ ನಾವು ಮಾಡ್ಕೋಬೇಕಪ್ಪ, ನಮ್ಮ ಜಾಸ್ತಿ ಆಗೋವರೆಗೂ ನಾವು ವೆಯ್ಟ್ ಮಾಡೋದು ಬೇಡ, ಮಾಡ್ಕೊಳ್ಳೋಣ ಅಂತ ಹೇಳಿ ಇರೋರು ಡೆಫಿನೆಟ್ಲಿ ವಿಡಿಯೋ ನೋಡಿ.
ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಬೇಕು. ಇನ್ನು ಅಮಾವಾಸ್ಯೆ ಅನ್ನೋದು ಶುರುವಾಯಿತು. ಸೊ ಇನ್ನು ಮೇಲೆ ಈ ಒಂಬತ್ತು ದಿನ ನವರಾತ್ರಿ ಏನಿದೆಯಲ್ಲ, ಆ ಒಂಬತ್ತು ದಿನಗಳ ಕಾಲ ನೀವು ಬಹಳನೇ ಹುಷಾರಾಗಿರಬೇಕಾಗತ್ತೆ. ಯಾಕಂದರೆ ಇದು ಒಂದು ರೀತಿ ಏನಂತಾರೆ, ದೇವರುಗಳನ್ನೆಲ್ಲ ಪಟ್ಟಕ್ಕೆ ಕೂರಿಸಿರ್ತಾರೆ. ಸೊ ಇಲ್ಲಿ ನೆಗೆಟಿವಿಗೆ ಜಾಸ್ತಿ ಒಂದು ಪವರ್ ಇರುತ್ತೆ. ಸೊ ಪಾಸಿಟಿವ್ ಎಲ್ಲನೂ ಗುಡಿಯಲ್ಲಿ ಕೂತಿರುತ್ತೆ. ಅಂದರೆ ದೇವರುಗಳೆಲ್ಲನೂ ಪಟ್ಟಕ್ಕೆ ಕೂರಿಸಿ ಗುಡಿಯಲ್ಲೇ ಇರ್ತಾರೆ. ಸೊ ನೀವು ದೇವಸ್ಥಾನಕ್ಕೆ ಹೋಗಿ ಇವಾಗ ಏನು ನೀವು ಆರತಿ ಮಾಡ್ತೀರಾ, ನವರಾತ್ರಿ ಮಾಡ್ತೀರಾ, ಇವೆಲ್ಲನೂ ದೇವಿಗೆ ಡೈರೆಕ್ಟ್ ಮುಟ್ಟುತ್ತೆ. ಇಲ್ಲಿ ಯಾವುದೇ ತರಹದ ಗೋಡೆ ಅಥವಾ ಮೂರನೇ ವ್ಯಕ್ತಿ ಪೂಜಾರಿಗಳದ್ದು ಯಾರೂ ಇಲ್ಲ ಫ್ರೆಂಡ್ಸ್. ನೀವು ಎಷ್ಟು ನವರಾತ್ರಿ ಪೂಜೆ ಮಾಡ್ತೀರೋ ಅದು ಡೈರೆಕ್ಟ್ ದೇವರ ಪಾದಕ್ಕೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಆಚೆ ಓಡಾಡಬೇಕಾದ್ರೆ ಈ ಒಂಬತ್ತು ದಿನಗಳ ಕಾಲ ನೀವು ಎಷ್ಟು ಜೋಪಾನವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಯಾಕಂದರೆ ಈಗ ನೆಗೆಟಿವ್ಗೆ ಅಂದರೆ ನಕಾರಾತ್ಮಕ ಶಕ್ತಿಗಳಿಗೆ ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತೆ. ಯಾಕೆಂದರೆ ದೇವರುಗಳು ಸಂಚಾರ ಮಾಡ್ತಾ ಇರೋದಿಲ್ಲ. ಇವಾಗ ನಕಾರಾತ್ಮಕ ಶಕ್ತಿಗಳ ಸಂಚಾರ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಸಮಯದಲ್ಲಿ ಆದಷ್ಟು ಸಂಜೆ ಬೇಗ ಮನೆಗೆ ಬನ್ನಿ, ಆದಷ್ಟು ಮನೆಯಲ್ಲೇ ಇರೋಕ್ಕೆ ಟ್ರೈ ಮಾಡಿ, ಹೊರಗಡೆ ಅನ ಅನವಶ್ಯಕವಾಗಿ ಸುತ್ತಕ್ಕೆ ಹೋಗಬೇಡಿ. ಆದಷ್ಟು ದೇವಸ್ಥಾನಗಳಿಗೆ ಅಥವಾ ಮನೆಯಲ್ಲೇ ಪೂಜೆಗಳನ್ನು ಮಾಡಿ ನೈವೇದ್ಯಗಳನ್ನು ಅರ್ಪಿಸಿ. ಅವೆಲ್ಲ ಆಗೋದಿಲ್ಲ ಅನ್ನೋರು ದಿನಕ್ಕೆ ಒಂದು ಬಾರಿ ಆದರೂ ಲಲಿತಾ ಸಹಸ್ರನಾಮ ಆಗಿರಬಹುದು, ಗಾಯತ್ರಿ ಮಂತ್ರ ಆಗಿರ್ಬೋದು, ದಿನಕ್ಕೆ ಒಂದು ಸತಿ ನೀವು ಪಠನೆ ಮಾಡ್ತಾ ಇರಿ. ಆ ನವರಾತ್ರಿಯ ದೇವಿಯ ಮಹಿಮೆಗಳು ಕೇಳ್ತಾ ಇರಿ. ಟಿ ವಿಯಲ್ಲಾಗಿರ್ಬಹುದು, ಫೋನಲ್ಲಾಗಿರ್ಬೋದು ಬರ್ತಾ ಇರುತ್ತೆ. ಸೊ ದೇವಿಗಳು ಅಂದರೆ ದಿನಕ್ಕೆ ಯಾವ್ಯಾವ ದೇವರ ಒಂದು ವಿಶೇಷತೆ ಇದೆಯೋ ಅದನ್ನೆಲ್ಲ ಕೇಳ್ತಾ ಇರಿ. ತುಂಬಾ ಒಂದು ರೀತಿ ಪಾಸಿಟಿವ್ ಆಗುತ್ತೆ. ಆ್ಯಂಡ್ ಈ ನವರಾತ್ರಿ ನಿಮ್ಮೆಲ್ರಿಗೂ ಶ್ರೀ ಮಹಾಲಕ್ಷ್ಮಿ ಒಲೀಲಿ ಅಂತ ಹೇಳಿ ನಾನು ಸಹ ಮನಸ್ಪೂರ್ವಕವಾಗಿ ಬೇಡ್ಕೋತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನವರಾತ್ರಿ ಪೂಜೆಗಳನ್ನು ನೀವು ಮಾಡ್ತಾ ಇದ್ದೀರೋ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನವರಾತ್ರಿ ಪೂಜೆ ಶುರು ಮಾಡಿದ್ದೀನಾ ಇಲ್ವಾ ಅಂತ ಸಹ ನೀವು ಗೆಸ್ ಮಾಡಬೇಕು. ಸೊ ಓಕೆನಾ? ಸೊ ಇವತ್ತಿಂದ ಮಾಹಿತಿ ಇಷ್ಟೇ ಆಗಿರುತ್ತೆ. ಸೊ ನಾಳೆ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ಶೇರ್ ಮಾಡ್ತೀನಿ, ಒಳ್ಳೆ ಮಾಹಿತಿ ಅದು. ಆ್ಯಂಡ್ ನವರಾತ್ರಿಗೆ ಯಾವ ಕಲರ್ ಹಾಕೋಬೇಕು ಅಥವಾ ಯಾವ ನೈವೇದ್ಯವನ್ನು ದೇವರಿಗೆ ಅರ್ಪಣೆ ಮಾಡಬೇಕು, ಅವತ್ತಿನ ದಿನ ಯಾವ ದೇವರ ಪೂಜೆ ಮಾಡಬೇಕು, ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಅಂತ ನಿಮಗೆ ತಿಳ್ಕೊಳ್ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿದರೆ ನಾನು ಒಂದು ದಿನಕ್ಕೆ ಮುಂಚೆನೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಇನ್ನು ಇದು ವಿಡಿಯೋ ಬಂದು ನಿಮಗೆ ಗುರುವಾರ ಬರ್ಬೋದು ಮೇ ಬಿ. ಸೊ ಗುರುವಾರ ಮೊದಲ ದಿನ, ಒಂದು ಒಂದು ದಿನ ಆಗಿರುತ್ತೆ ನವರಾತ್ರಿಯಲ್ಲಿ. ಇದು ಶೈಲಪುತ್ರಿ ದೇವಿಯ ದಿನ ಆಗಿರುತ್ತೆ. ಸೊ ಅವತ್ತಿನ ದಿನ ಹಳದಿ ಬಣ್ಣ, ಯೆಲ್ಲೋ ಕಲರ್ ಬಟ್ಟೆ ಹಾಕ್ಕೋಬೇಕಾಗತ್ತೆ. ನೈವೇದ್ಯಕ್ಕೆ ಹೆಸರು ಬೇಳೆ ಬೆಲ್ಲ ಹಾಕಿ ಏನಾದರೂ ಒಂದು ಸ್ವೀಟನ್ನು ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ನಿಮಗೆ ತಿಳ್ಕೋಬೇಕು ಅಂತ ಇರೋರು ಕಮೆಂಟ್ ಮಾಡಿ.
ನೆಕ್ಸ್ಟ್ ಫ್ರೈಡೇ ಯಾವುದು, ಸ್ಯಾಟರ್ಡೇ ಯಾವುದು, ಈ ಒಂಬತ್ತು ದಿನಗಳಲ್ಲಿ ಯಾವ ಯಾವ ಬಣ್ಣ ಯಾವ ಯಾವ ನೈವೇದ್ಯವನ್ನು ಮಾಡಬೇಕು ಅಂತ ಹೇಳಿ ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಇನ್ನು ಪಲ್ಯ ಆಯಿತು, ಬಸ್ಸಾರಾಯಿತು, ಇನ್ನು ಮುದ್ದೆಗೊಂದು ಆ ಮುದ್ದೆ ಮಾಡೋದು ಆಲ್ರೆಡಿ ತೋರಿಸಿರೋದ್ರಿಂದ ನಾನು ಜಾಸ್ತಿ ತೋರ್ಸೋಕ್ಕೆ ಹೋಗಲಿಲ್ಲ. ಜಸ್ಟ್ ಮುದ್ದೆನ ತೊಳಸಿ ಇಲ್ಲಿ ಇಟ್ಟಿದ್ದೀನಿ. ಇನ್ನು ಊಟ ಮಾಡಬೇಕು, ತುಂಬಾ ಹೊಟ್ಟೆ ಹಸಿತಾ ಇದೆ. ಮುದ್ದೆ ಹಾಕ್ತಾ ಹಾಕ್ತಾ ಬಸ್ಸಾರು ಸ್ಮೆಲ್ ಅಂತೂ ಆಹಾಹಾ ಘಮ ಘಮ ಅಂತ ಇತ್ತು. ಆ ಬಸ್ಸಾರು ತಿನ್ನೋರಿಗೆ ಗೊತ್ತು ಅದರ ಒಂದು ಸ್ಮೆಲ್ಲು ಅಥವಾ ಒಂದು ಇದು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಬಸ್ಸಾರು ಹಾಕಿ ಊಟ, ಪಲ್ಯ ಅದ್ರ ಜೊತೆಗೆ ಕೋಸಿನ ಪಲ್ಯ ಇದ್ದರೆ ಸ್ವರ್ಗಕ್ಕಿನ್ನೇನು ಫ್ರೆಂಡ್ಸ್, ಸಾಕು. ಹೊಟ್ಟೆ ತುಂಬ ಊಟ ಮಾಡಿ ತಲೆಗಿನ್ ದಿಮ್ ಕೊಟ್ಟರೆ ಕಣ್ತುಂಬ ನಿದ್ದೆ ಬರಬೇಕು. ಆ ಥರ ಆದರೆ ಮನುಷ್ಯ ಜೀವನದಲ್ಲಿ ನೆಮ್ಮದಿಯಿಂದ ಬಾಳ್ತಾ ಇದ್ದಾನೆ ಅಂತ ಅರ್ಥ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ಲರಿಗೂ ನಾನು ಕೊಟ್ಟಂತಹ ಮಾಹಿತಿ, ಇವತ್ತಿನ ವಿಡಿಯೋ ಎರಡೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಆಗಿದೆಯಾ? ಹಾಗಿದ್ರೆ ತಡ ಯಾಕೆ, ವಿಡಿಯೋಗೊಂದು ಲೈಕ್ ಮಾಡಿ ನಿಮ್ಮ ಇಷ್ಟನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ತಾಯಿರಿ, ಹಾಗೆ ಬ್ಲೆಸ್ ಮಾಡ್ತಾಯಿರಿ ಅಂತ ಹೇಳ್ತಾ, ದಯವಿಟ್ಟು ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕೊನೆಯವರೆಗೂ ವಿಡಿಯೋ ನೋಡಿರ್ತೀರಲ್ವಾ, ನಾನು ಕೊಟ್ಟಂಥ ಮಾಹಿತಿ ನಿಮಗೂ ಯೂಸ್ಫುಲ್ ಆಗಿರುತ್ತಲ್ಲ, ಒಂದು ಒಳ್ಳೆಯ ಕಮೆಂಟನ್ನು ಹಾಕಿ ಅಂತ ಕೇಳ್ಕೊತೀನಿ. Thank you so much for watching friends. Bye bye, lots of love.